ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಬೇಡುತ್ತಾ ಇವತ್ತು ನಾನು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ದಾನ ಧರ್ಮಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ, ಅದು ಇದನ್ನು ಯಾಕೆ ಈ ವಿಡಿಯೋನ ಮಾಡಿದೆ ಅನ್ನೋದನ್ನು ಸಹಿತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಒಬ್ಬ ಒಬ್ಬ ಶ್ರೀಮಂತ, ಈಗ ನಾವು ಹೇಳ್ತೀವಿ ದಾನ ಮಾಡೋದಿಲ್ಲ. ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ಕೈ ತುಂಬ ಹಣ ಇರುತ್ತೆ, ಅವರು ಅವ್ರ ಚೈನೇ ಮಾಡೋದು ಬಿಟ್ಟರೆ ಮತ್ತೊಬ್ರಿಗೆ ದಾನ ಮಾಡಬೇಕು, ಮತ್ತೊಬ್ರಿಗೆ ಕೊಡಬೇಕು ಅನ್ನೋದಿಲ್ಲ. ಯಾರಾದರೂ ಕೇಳೋಕೆ ಬಂದರು ಅಂತ ಗೊತ್ತಾದ ತಕ್ಷಣ ಮೊದಲು ಹೇಳೋದೇ ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಹತ್ರ ಏನೂ ಇಲ್ಲ. ಆದರೆ ನೋಡ್ತಾ ಇರೋರಿಗೆ ನಮಗೆ ಗೊತ್ತು ಅವರು ಎಷ್ಟು ಹಣ ಇದ್ದವರು, ಅವರು ಒಂದು ಕಿಂಚಿತ್ ಒಂದು ಸ್ವಲ್ಪ ಸಹಾಯ ಮಾಡಬಹುದಿತ್ತು ಅನ್ನೋದೆಲ್ಲ ನಮಗೆ ಗೊತ್ತಾಗುತ್ತೆ. ಆದರೆ ಆ ರೀತಿಯ ಜನನೂ ಇರ್ತಾರೆ. ಹಾಗೆ ಒಂದು ಕಥೆಯನ್ನು ಹೇಳ್ತೀನಿ ನಿಮಗೆ. ಈ ಕಥೆಯನ್ನು ನಾನು ಯಾಕೆ ಹೇಳಿದೆ ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಖಂಡಿತ ಗೊತ್ತಾಗುತ್ತೆ ನಿಮಗೆ. ಒಬ್ಬ ಭಿಕ್ಷುಕ ಶ್ರೀಮಂತನ ಮನೆ ಎದುರುಗಡೆ ಬಂದು ನಿಲ್ತಾನೆ. ಭಿಕ್ಷೆ ಬೇಡಬೇಕಂತಾನೆ ಬಂದಿದ್ದು ಅಂತ ಅಂದ್ಕೋತಾರೆ ಯಾರು? ಶ್ರೀಮಂತ. ಶ್ರೀಮಂತನ ಮನೆಯ ಎದುರುಗಡೆ ಒಬ್ಬ ಭಿಕ್ಷುಕ ಬಂದು ನಿಲ್ತಾನೆ. ಆಗ ಶ್ರೀಮಂತ ಅಂದ್ಕೋತಾನೆ ಏನು ಅಂದರೆ, ಅಯ್ಯೋ ಈ ಭಿಕ್ಷುಕರ ಕಾಟ ಬಂದು ಬಿಡ್ತಪ್ಪ ಅಂತ. ಆಗ ಅಂದುಕೊಳ್ಳುವಷ್ಟರಲ್ಲೇ ಆ ಭಿಕ್ಷುಕ ಒಂದು ಮಾತನ್ನ ಹೇಳ್ತಾನೆ, ನಾನು ನಿಮ್ಮ ಮನೆಯ ಭಿಕ್ಷೆ ಬೇಡಕ್ಕೆ ಬಂದಿಲ್ಲ ಅಂತ, ಆದರೆ ನಾನೊಂದು ಸಲಹೆಯನ್ನ ಕೊಡ್ಲಿಕ್ಕೆ ಬಂದಿದ್ದೀನಿ ನಿಮಗೆ. ಆಗ ನಿಜವಾಗಿ ಶ್ರೀಮಂತನಿಗೆ ಅಲ್ಲಿ ಆಶ್ಚರ್ಯ ಆಗುತ್ತೆ. ಏ ಈ ನನ್ನಷ್ಟು ದೊಡ್ಡ ಶ್ರೀಮಂತನಿಗೆ ಈ ಭಿಕ್ಷುಕ ಏನು ನನಗೆ ಸಲಹೆಯನ್ನ ಕೊಡಬಲ್ಲ, ಇವನು ಸಲಹೆ ನಾನು ಯಾಕೆ ಕೇಳಬೇಕು ಅಂತ. ಆಗ ಭಿಕ್ಷುಕ ಹೇಳ್ತಾನೆ, ಇಲ್ಲ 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 ಇಲ್ಲ, ನಾನು ಕೊಡುವಂಥ ಈ ಸಲಹೆಯನ್ನ ನೀವು ಕೇಳಲೇಬೇಕು. ಆಗಿನ್ನೇನು ಮಾಡಲಿ, ಇವನು ಭಿಕ್ಷೆ ಅಂತೂ ಬೇಡ ಅಂತಾನೆ, ಸಲಹೆ ಪುಕ್ಕಟೆ ಸಲಹೆ ಏನೋ ಕೊಡ್ತಾನೆ, ಇವನ ಸಲಹೆ ನನಗೇನು ಬೇಕಾಗಿಲ್ಲ, ನಾನು ಇವನ ಹತ್ರ ಸಲಹೆ ತಗೊಂಡು ಏನು ಮಾಡೋಕೆ, ಏನೋ ಹೇಳ್ತಾ ಇದ್ದಾನೆ ನಾನು ಹೇಳಲಿ ಅಂತ ಆ ಶ್ರೀಮಂತ ನಿಲ್ತಾನೆ. ಆಗ ನಿಂತಾಗ ಅವ ಹೇಳ್ತಾನೆ, ಇವತ್ತು ನೀವು ಯಾಕೆ ಶ್ರೀಮಂತರಾಗಿದ್ದೀರಿ ಗೊತ್ತಾ? ಹಿಂದಿನ ಜನ್ಮದಲ್ಲಿ ನೀವು ಮಾಡಿದಂಥ ದಾನ ಧರ್ಮದ ಪುಣ್ಯ. ಈ ದಾನ ಧರ್ಮದ ಪುಣ್ಯದಿಂದ ನೀವೇನು ಮಾಡಿದ್ದೀರಿ, ಇವತ್ತು ಶ್ರೀಮಂತರಾಗಿದ್ದೀರಿ. ನಾನು ಅದೇ ಹೋದ ಹೋದ ಜನ್ಮದಲ್ಲಿ ಶ್ರೀಮಂತನಾದರೂ ಸಹಿತ ಒಬ್ರಿಗೂ ದಾನ ಮಾಡದೆ ನಾನು ನನ್ನದು ಅನ್ನೋ ಸ್ವಾರ್ಥದಲ್ಲಿ ಬೆಳೆದಿದ್ದಕ್ಕೆ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನಿವತ್ತು ಭಿಕ್ಷೆಯನ್ನು ಬೇಡ್ತಾ ಇದ್ದೀನಿ, ತಟ್ಟೆಯನ್ನು ಹಿಡಿದು ಅಮ್ಮಾ ದೇಹಿ ಅಂತ ಇದ್ದೀನಿ. ಆವತ್ತು ಕೊಡಿ ಅಂತ ಕೈ ಕೊಟ್ಟು ಕೇಳಿದವ್ರಿಗೂ ಕೊಟ್ಟಿಲ್ಲ, ಇವತ್ತು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಹೋಗಿ ಕೊಡಿಯಮ್ಮ ಅಂತೇನೆ. ಯಾಕಂದರೆ ಇನ್ನು ಒಳ್ಳೆಯವರಾದರೆ ಕೊಡ್ತಾರೆ, ಇನ್ಯಾರೋ ಮುಂದೆ ಹೋಗಿ ಅಂತಾರೆ. ಅಂಥ ಪರಿಸ್ಥಿತಿ ಇವತ್ತು ದಾನ ಧರ್ಮ ಮಾಡದೇ ಇರೋ ನನಗೆ ಬಂದಿದೆ. ಆದರೆ ದಾನ ಧರ್ಮವನ್ನು ಮಾಡಿ ಬಂದಂಥ ನೀವು ಇವತ್ತು ಶ್ರೀಮಂತರಾಗಿದ್ದೀರಿ.
ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ನೀವು ನನಗೆ ದಾನ ಮಾಡದೆ ಹೋದರೆ ನೀವು ಮುಂದಿನ ಜನ್ಮದಲ್ಲಿ ನನ್ನ ರೀತಿ ತಟ್ಟೆಯನ್ನು ಹಿಡಿದು ಭಿಕ್ಷೆಯನ್ನು ಬೇಡ್ತೀರಿ ಅಂತ. ದಾನ ಧರ್ಮವನ್ನು ನೀವು ಒಮ್ಮೆ ಮಾಡಿಲ್ಲ ಅಂದರೆ ಇನ್ನೊಂದು ಜನ್ಮದಲ್ಲಿ ನನ್ನ ಪಕ್ಕ ನೀವು ನಿಂತಿರ್ತೀರಿ ಅಂತ ಹೇಳ್ತಾನೆ. ನೋಡಿ, ಇಲ್ಲಿ ದಾನ ಮತ್ತು ಧರ್ಮಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಅಂದರೆ ನೀನು ಎಷ್ಟು ದುಡಿಮೆ ಮಾಡಿರ್ತೀಯೋ ಆ ದುಡಿಮೆಯಲ್ಲಿ ನೂರು ರೂಪಾಯಿ ದುಡಿಮೆ ಮಾಡಿದರೆ ಅದರಲ್ಲಿ ಹತ್ತು ದ ರೂಪಾಯಿ ದಾನಕ್ಕೆ ಉಪಯೋಗಿಸು ಅನ್ನೋದು. ಹಿಂದೆ ಭಗವದ್ಗೀತೆಯಲ್ಲಿ ಹೇಳಿರೋದು ಅದೇ. ಈಗ ಕೆಲವರು ಅದನ್ನು ಅಳವಡಿಸ್ಕೊಂಡಿದ್ದಾರೆ ಸಹಿತ. ತುಂಬ ಜನ ಮಾಡ್ತಾರೆ, ನನಗೆ ಗೊತ್ತು. ನನ್ನ ರಾಯರ ಭಕ್ತರು, ನಮ್ಮ ರಾಯರ ಭಕ್ತರು ತುಂಬ ಜನ ಅಂತ ಮಾಡ್ತಾರೆ. ಅಂಥ ರಾಯರ ಭಕ್ತರು ಇದ್ದಾರೆ, ಕೊಡದೇ ಇರೋ ರಾಯರ ಭಕ್ತರು ಇದ್ದಾರೆ. ಇವತ್ತು ರಾಯರ ಭಕ್ತರು ಅಂದ ತಕ್ಷಣ ಎಲ್ಲರೂ ದಾನ ಮಾಡ್ತಾರೆ ಅಂತಲ್ಲ. ನನಗೆ ಒಬ್ಬರು ತುಂಬ ಪರಿಚಯ, ತುಂಬ ಪರಿಚಯ. ಅವರಿಗೆ ರಾಯರು ಮಿಕ್ಕದಷ್ಟು ಕೊಟ್ಟಿದ್ದಾರೆ, ಮಿಕ್ಕದಷ್ಟು ಕೊಟ್ಟಿದ್ದಾರೆ. ಆದರೆ ಹತ್ತು ಪೈಸೆನ ಒಬ್ಬರಿಗೂ ಕೊಡಲ್ಲ ಅವರು, ಒಬ್ಬರಿಗೂ ಕೊಡಲ್ಲ. ಒಮ್ಮೆ ನಾನು ಒಂದು ಮಗುವಿಗೋಸ್ಕರ ಅವ್ರ ಹತ್ರ ಕೇಳಿದ್ದೆ, ಅವರು ಕೊಡುವ ಅಂತ ಹೇಳಿದವರು ಮತ್ತೆ ಸಾಧಾರಣ ಒಂದು ಒಂದೂವರೆ ತಿಂಗಳರಿಗೆ ನನಗೆ ಮೆಸೇಜನ್ನೇ ಹಾಕಿಲ್ಲ. ಆಗಲೇ ನಾನು ಅರ್ಥ ಮಾಡಿಕೊಂಡೆ, ಏನು ಅಂದರೆ ಇವ್ರುಗಳು ಹಣ ಕೊಡುವವರಲ್ಲ, ದಾನ ಮಾಡುವವರಲ್ಲ, ತಮಗೆ ಬೇಕು ಅಂತ ಕೂಡಿಸಿಟ್ಕೊಳ್ಳೋರು ಅಂತ. ರಾಯರು ಕೊಟ್ಟಿದ್ದಾರೆ, ಗಂಡನಿಗೆ ಒಳ್ಳೆ ಕೆಲಸ ಇದೆ, ಮಗನಿಗೆ ಒಳ್ಳೆ ಕೆಲಸ ಇದೆ, ಇವರು ರಿಚ್ ಆಗಿದ್ದಾರೆ. ಆದರೆ ದಾನವನ್ನು ಮಾಡಬೇಕು ಅನ್ನುವ ಯಾವುದೇ ಒಂದು ಕಿಂಚಿತ್ ಸಹಾಯ ಮಾಡಬೇಕಂತನೂ ಅನ್ಸೋದಿಲ್ಲ ಅವರಿಗೆ. ಹಾಗನವರು ಇದ್ದಾರೆ. ಆದರೆ ನಿಜವಾಗಿ ನಾವು ಮಾತಿಗೆ ಹೇಳ್ತೀವಲ್ವ, ಹಿಂದಿನ ಜನ್ಮದ ಪುಣ್ಯ ಅಂದರೆ ಒಳ್ಳೇದಾಗಿದ್ದಿದ್ರೆ ಹಿಂದಿನ ಜನ್ಮದ ಪುಣ್ಯ ಅಂತೀವಿ. ಅದೇ ನಾವು ಏನಾದ್ರು ಕಷ್ಟ ಸಾಲ ಆಗಿದ್ದಿದ್ರೆ ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀವೋ ಗೊತ್ತಿಲ್ಲ, ಈಗ ಸಾಲ ಮಾಡಿದ್ದೀವಿ, ಕಷ್ಟನ ಅನುಭವಿಸ್ತಾ ಇದ್ದೀವಿ ಅಂತ ಸಹಿತ ನಾವು ಹೇಳ್ತೀವಿ ಅಲ್ವಾ. ಹಾಗಾದರೆ ಇವತ್ತು ನಾನು ಈ ದಾನ ಧರ್ಮದ ಬಗ್ಗೆ ಯಾಕೆ ಹೇಳಿದೆ ಯಾಕೆ ಹೇಳಿದೆ ಅನ್ನೋದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಯಾಕೆ ಈಗಲೇ ಹೇಳ್ಬೋದಿತ್ತು ನಾನು, ಯಾಕೆ ಅದನ್ನು ಮುಂದಿನ ವಿಡಿಯೋಕ್ಕೆ ಹಾಕಿದೆ ಅಂದರೆ ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ಮನ್ನು ಸರಿ ಮಾಡಿಕೊಳ್ಳೋಕ್ಕೆ ಎಲ್ಲ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ನಾನು ಬೆಳಗಾವಿಯಿಂದ ನಾಗರತ್ನ, ಆಮೇಲೆ ಮೈಸೂರಿನಿಂದ ಲಿಂಗರಾಜ್ ಅಂತ. ಯಾ ನಾನು ಹೇಳ್ತಾ ಇದ್ದೆ ನಿಮ್ಗೆ ಯಾವಾಗಲೂ, ನಾನು ನನಗೆ ಬಾಗಿನವನ್ನು ಕಳಿಸ್ತಾರೆ, ಎರಡು ವರ್ಷ ಆಯಿತು ಬಾಗಿನ ಕಳಿಸ್ತಾ ಇದ್ದಾರೆ ಅಂತ. ಅವರು ಕ್ವಿಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಬೇಗ ಅಂದರೆ ಮೂ ಎರಡೂವರೆಗೆ ಮನೆಗೆ ಊಟಕ್ಕೆ ಬಂದಿದ್ದಾರೆ. ನಾನು ಕಾಲ್ ಮಾಡುವಾಗ ಮೂರು ಗಂಟೆಯೊಳಗೆ ಊಟ ಮುಗ್ದಿದೆ. ಕರೆಕ್ಟ್ ಮೂರು ಗಂಟೆ ಇಲ್ಲಿಂದ ಹೊರಡ್ತೀನಮ್ಮ, ನಾನು ಹೇಳಿದಂಥ ಜಾಗಕ್ಕೆ ಅವ್ರು ಹೋಗಬೇಕು. ನಾನು ಕರೆಕ್ಟ್ ಮೂರು ಗಂಟೆಗೆ ನಾನು ಹೋಗ್ತೀನಮ್ಮ, ನಾನು ಹೋಗಿ ನಿಮಗಲ್ಲಿ ಏನು ವಿಷಯ ಬೇಕು ಅದನ್ನು ಖಂಡಿತವಾಗಿ ತಿಳ್ಕೊಂಡು ಆರು ಗಂಟೆಯ ಒಳಗೆ ನಾನು ನಿಮಗೆ ವರ್ತಮಾನವನ್ನು ಕೊಡ್ತೀನಮ್ಮ. ಅದು ಯಾವ ಕೆಲಸ ಇರಲಿ, ನನಗೆ ಇಂಪಾರ್ಟೆಂಟ್ ಕೆಲಸಗಳಿದಾವೆ, ನನಗದಲ್ಲ. ಯಾಕಂದರೆ ಹೆತ್ತ ತಾಯಿ ಇಲ್ಲ, ಹೆತ್ತ ತಾಯಿ ಸ್ಥಾನದಲ್ಲಿ ನಿಂತು ನನಗೆ ಧೈರ್ಯ ಕೊಟ್ಟು ಇವತ್ತು ನಾನೊಬ್ಬ ಮನುಷ್ಯನಾಗಿ ನಿಂತಿದ್ದೇನೆ ಅಂದರೆ ಆ ಈ ನನ್ನ ತಾಯಿ ಕಾರಣ. ಹಾಗಾಗಿ ಈ ತಾಯಿ ಹೇಳಿದ ಮಾತನ್ನು ನಾನು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲಮ್ಮ. ಯಾವ ಕೆಲಸ ಇರಲಿ ಬೇಡ, ಒಂದು ಅರ್ಧ ಒಂದು ಮೂರು ಗಂಟೆಗೆ ಹೋದ್ರೆ ಐದುವರೆಗೆ ಅಲ್ಲಿ ರೀಚ್ ಆಗ್ತೀನಿ, ಆರು ಗಂಟೆ ಒಳಗೆ ನಿಮ್ಗೆ ವಿಷಯನ ಮುಡಿಸ್ತೀನಿ ಅಂತಾದರೆ ಆ ವಿಷಯ ಬಂದ ಮೇಲೆ ಈ ದಾನದ ವಿಷಯ ನಾನು ಯಾಕೆ ಹೇಳಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಖಂಡಿತವಾಗಿಯೂ ತರ್ತೀನಿ. ಎಲ್ಲರೂ ನಾನು ಹೇಳೋದಿಷ್ಟೇ, ಎಷ್ಟಾಗತ್ತೆ, ನಾವು ಎಷ್ಟೋ ದುಡಿದು ಕೋಟಿಗಟ್ಟಲೆ ದುಡೀರಿ ನೀವು, ತೊಂದರೆ ಇಲ್ಲ. ನೂರು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ. ಅಯ್ಯೋ ನಾ ನಿಮ್ಮ ಹತ್ರ ಕೋಟಿ ಇತ್ತು ಅಂದ ತಕ್ಷಣ ನೀನು ಐ ನೀವು ಐವತ್ತು ಇಪ್ಪತ್ತು ಸಾವಿರ ಕೊಡಬೇಕಂತೇನಿಲ್ಲ. ನೂರು ರೂಪಾಯಿ ರಾಯರ ಹೆಸರೇಳೋ ಅಥವಾ ನಿಮ್ಮ ಕುಲದೇವರ ಹೆಸರೇನೋ ಹೇಳಿ ಏನೋ ಅದನ್ನು ಮರ್ತು ಬಿಡಿ. ನಾನು ಲತಾ ಅವರಿಗೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಏನು ಮಾಡಿಬಿಟ್ರೇನೋ ದೇವ್ರೆ, ಅವರು ತಿಂದುಬಿಟ್ರೆ ಹೇಗೆ? ಈ ಯೋಚನೆಯನ್ನು ಖಂಡಿತ ಮಾಡಬೇಡಿ. ಅವರು ತಿಂದದ್ದಿದ್ರೆ ಅದ್ರ ಪ್ರತಿಫಲ ಅವ್ರ ಉಪಯೋಗ, ನಾವು ತಿಂದಿದ್ದಿದ್ರೆ ಆ ಪ್ರತಿಫಲ ನಮಗೆ. ನೀವು ಯೋಚನೆ ಮಾಡಿ ಆ ಕರ್ಮವನ್ನು ಮತ್ತೆ ಕಟ್ಕೋಬೇಡಿ. ಕೊಟ್ಟಿದ್ದೀನಿ ನಾನು ಅಷ್ಟೇ, ನಾನು ಒಂದು ಒಳ್ಳೆ ಕೆಲಸಕ್ಕೆ ಕೊಟ್ಟಿದ್ದೀನಿ, ನನ್ನ ಕೈಯಿಂದ ನನ್ನ ಇಷ್ಟ ದೇವರು ಅಥವಾ ನನ್ನ ಕುಲದೇವರು ನನಗೆ ಕೊಡಿಸಿದ್ದಾರೆ, ನಾನು ಕೊಟ್ಟಿದ್ದೀನಿ ಅಂತ ಹೇಳಿ ನಿಶ್ಚಿಂತೆಯಿಂದ ಇದ್ದು ಬಿಡಿ. ಅದು ಎಲ್ಲಿ ಹೋಗುತ್ತೆ ಅದು ಬೇರೆ ಪ್ರಶ್ನೆ, ಅದು ಕರೆಕ್ಟಾಗಿ ವಿನಿಯೋಗ ಆಗುತ್ತೆ, ನನ್ನ ಕೈ ಸಿಕ್ಕರ ಮೇಲೆ ಕರೆಕ್ಟ್ ವಿನಿಯೋಗ ಆಗುತ್ತೆ, ಅದು ನನಗೆ ಗೊತ್ತು. ಹಾಗಾಗಿ ಈ ದಾನಕ್ಕೆ ಇರುವ ಮಹತ್ವವೇನು, ದಾನದಿಂದ ಧರ್ಮದಿಂದ ಆಗ ಏನು ಆಗುತ್ತೆ ಅನ್ನೋ ಬಗ್ಗೆ ನಾನು ಮುಂದಿನ ವಿಷಯದಲ್ಲಿ ನಿಮ್ಮ ಹತ್ರ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವ.